news Karnataka ಫಸ್ಟ್ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ಪ್ರಿಯ ವೀಕ್ಷಕರೇ ನಮಸ್ಕಾರ, ನಾನು ಮಂಜಾನಾಯ್ಕ್ ಹರಪನಹಳ್ಳಿ. ಈ ದಿನದ ದೇವನಹಳ್ಳಿ ಬ್ರೇಕಿಂಗ್ news. Karnataka ಮಾನವ ಹಕ್ಕುಗಳ ಪ್ರಚಾರ ಸಮಿತಿಯಿಂದ ನೂತನ ಪದಾಧಿಕಾರಿಗಳ ನೇಮಕ, ಐಡಿ ಕಾರ್ಡ್ಗಳು ಮತ್ತು ನೇಮಕಾತಿ ಪತ್ರಗಳನ್ನು ವಿತರಿಸಿದ ಸುದ್ದಿ ನಿಮ್ಮ news karnataka ಒಂದರಲ್ಲಿ ಮಾತ್ರ ವೀಕ್ಷಿಸಿ. ಹೌದು, ಪ್ರತಿಯೊಬ್ಬ ವ್ಯಕ್ತಿ ಸಮಾಜದಲ್ಲಿ ಬದುಕುವ ಹಕ್ಕನ್ನ ಪಡೆದಿರ್ತಾನೆ ಎಂದು ಕರ್ನಾಟಕ ಮಾನವ ಹಕ್ಕುಗಳ ಪ್ರಚಾರ ಸಮಿತಿ ಅಧ್ಯಕ್ಷ ಡಿ ಕೆ ಮಹೇಂದ್ರ ಕುಮಾರ್ ಹೇಳಿದ್ದಾರೆ. ಸಮಾಜದಲ್ಲಿ ಪ್ರತಿಯೊಬ್ಬ ವ್ಯಕ್ತಿ ಜೀವಿಸುವ ಹಕ್ಕನ್ನು ಪಡೆದಿರ್ತಾರೆ. ಅವರ ಹಕ್ಕನ್ನು ಯಾರೂ ಕೂಡ ಕಿತ್ತುಕೊಳ್ಳಲು ಸಾಧ್ಯವಿಲ್ಲ ಎಂದು ಕರ್ನಾಟಕ ಮಾನವ ಹಕ್ಕುಗಳ ಪ್ರಚಾರ ಸಮಿತಿಯ ಸಂಸ್ಥಾಪಕರು ರಾಜ್ಯಾಧ್ಯಕ್ಷ ಡಿ ಕೆ ಮಹೇಂದ್ರ ಕುಮಾರ್ ಹೇಳಿದ್ದಾರೆ. ಇನ್ನು ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ಪಟ್ಟಣದ ತಾಲೂಕು ಪಂಚಾಯಿತಿ ಬಳಿ ಇರುವ ಸಂಘದ ಕಚೇರಿಯಲ್ಲಿ ಇಂದು ವಿವಿಧ ಘಟಕಗಳ ನೂತನ ಪದಾಧಿಕಾರಿಗಳಿಗೆ ಗುರುತಿನ ಚೀಟಿ ಕಾರ್ಡ್ ಹಾಗೂ ಆದೇಶ ಪತ್ರಗಳನ್ನು ವಿತರಿಸಿ ಅವರು ಮಾತನಾಡಿದರು. ಸಮಾಜದಲ್ಲಿ ಬಡತನ ರೇಖೆಗಿಂತ ಕೆಳಗಿರುವ ವ್ಯಕ್ತಿಗಳಿಗೆ ತಾರತಮ್ಯವಿಲ್ಲದೆ ಅನೇಕ ಜನಪರ ಕಾರ್ಯಕ್ರಮಗಳನ್ನು ಅನುಷ್ಠಾನಗೊಳಿಸಿ ಕಾರ್ಯಗತ ಮಾಡುವ ಉದ್ದೇಶ ಹೊಂದಿರುವ ಸಂಘ ಸಂಘವಾಗಿದ್ದು ಶಿಕ್ಷಣ ಶಿಕ್ಷಣಕ್ಕೆ ಹೆಚ್ಚಿನ ಆದ್ಯತೆ ನೀಡಿ ಪ್ರಾಥಮಿಕ ಹಂತದ ವಿದ್ಯಾರ್ಥಿಗಳು ಇನ್ನು ಅಂತಹ ಎಲ್ಲ ವಿದ್ಯಾರ್ಥಿಗಳಿಗೆ ಗುರುತಿ ಗುರುತಿಸಿ ವಿಶ್ವದಲ್ಲಿ ಮಾನವ ಬದುಕಲು ತಮ್ಮ ಹಕ್ಕನ್ನು ಚಲಾಯಿಸಲು ಯಾವುದೇ ಕೀಳರಿಮೆ ಭಯ ತೊರೆದು ಜೀವಿಸುವ ಹಕ್ಕಿನ ಬಗ್ಗೆ ಸರ್ಕಾರಗಳು ನೀಡುವ ರಕ್ಷಣೆಯಿಂದ ಬದುಕಬಹುದೆಂದು ತಿಳಿಸುವ ಉದ್ದೇಶ ಹಾಗೂ ಸರ್ಕಾರಿ ಶಾಲೆಗಳನ್ನು ಉನ್ನತೀಕರಿಸಲು ನಮ್ಮ ಮಾನವ ಹಕ್ಕು ಪ್ರಚಾರ ಸಮಿತಿ ಸಮಭಾಗಿ ಸಹಭಾಗಿತ್ವವನ್ನು ಹೊಂದಿರುತ್ತದೆ ಎಂದು ಹೇಳಿದ್ದಾರೆ.
ಎರಡನೇದಾಗ್ತಿದೆ ಅಂತಂದ್ರೆ ಮೂಲಭೂತ ಸೌಕರ್ಯದಲ್ಲಿ ಬಡವರಲ್ಲಿ ಏನಾಗ್ತಿದೆ ಅಂದ್ರೆ ಈ ಆಧಾರ್ ಕಾರ್ಡ್ ಆಗಲಿ, ಪಿಂಚಣಿ ಆಗಲಿ, ಇದರಲ್ಲಿ ಅವ್ರಿಗೆ ಅನ್ಯಾಯ ಆಗ್ತಿದೆ. ಅದರಿಂದ ಏನಾಗುತ್ತೆ ಅಂದ್ರೆ ಈ ನಿಟ್ಟಲ್ಲಿ ನಾವು ಏನು ಕ್ರಮ ತಗೋಬೋದಂದ್ರೆ, ಈಗ ನಾನು ಏನು ಮಾಡಿದೆ ಅಂದ್ರೆ ಲಾಸ್ಟ್ ಒಂದು ಒಂದು ಆರು ಏಳು ತಿಂಗಳ ಹಿಂದ್ಗಡೆ ಈ ಬೀದಿ ಬದಿ ವ್ಯಾಪಾರ ಗಮನಿಸ್ಬಿಟ್ಟು ಏನು ಮಾಡಿದೆ ಅಂದ್ರೆ ಅವ್ರಿಗೆ ಒಂದು ಏನು ಮುನ್ಸಿಪಾಲ್ಟಿಂದ ಪಿ ಎಂ ನರೇಂದ್ರ ಮೋದಿ ಯೋಜನೆಯಲ್ಲಿ ಬ್ಯಾಂಕ್ಗಳಲ್ಲಿ ಸಾಲ ಕೊಡ್ತಿದ್ರು. ಆ ಸಾಲ ಕೊಡ್ತಿದ್ದಾಗ ಏನಾಯ್ತು ಅಂತಂದ್ರೆ ಬ್ಯಾಂಕ್ ಮ್ಯಾನೇಜರ್ ನಂಬಿಕೆ ಉಳಿಬೇಕು, ಕೊಡ್ಬೇಕಲ್ಲ. ಅದಕ್ಕೆ ಆ ಮಹಿಳೆಯರಿಗೆ ಏನ್ ಮಾಡಿದೆ, ಒಂದು ಇನ್ನೂರೈವತ್ತು ರೂಪಾಯಿ ಆರ್ ಡಿ ಹಾಕಿದ್ರು ಸ್ಟಾರ್ಟಿಂಗಲ್ಲಿ. ಅದರಲ್ಲಿ ಅವಳು ಒನ್ ಇಯರ್ ಆಗ್ತಾ ಬಂತು, ಎಂಟತ್ತು ತಿಂಗಳು ಆಗ್ತಾ ಬಂತು. ಆಮೇಲೆ ಯೋಚನೆ ಮಾಡಿದೆ, ಪಾಪ ಎಷ್ಟೋ ಜನಕ್ಕೆ ಏನಂದ್ರೆ ಬ್ಯಾಂಕ್ ಅಂದ್ರೆ ಏನೋ, ಬ್ಯಾಂಕ್ ಅಕೌಂಟ್ ಅಂದ್ರೆ ಏನೋ ಗೊತ್ತಿಲ್ಲ. ಇವಾಗ ಏನಾಗಿದೆ ಅಂದ್ರೆ ಎರಡ್ ಸಾವಿರ ರೂಪಾಯಿ ಒಂದು ಸಿದ್ದರಾಮಯ್ಯನ ಅಕೌಂಟ್ಗೋಸ್ಕರನೇ ಮುಗಿಲು ಬಿದ್ದಿದ್ದಾರೆ. ಆದ್ರೆ ಎರಡ್ ಸಾವಿರ ರೂಪಾಯಿ ಅಕೌಂಟ್ ಕರೆಕ್ಟಾಗಿ ಮಹಿಳೆಯರಿಗೆ ಬರ್ತಾ ಇಲ್ಲ. ಎರಡ್ ಸಾವಿರ ರೂಪಾಯಿ ಕೂಡ ಬರ್ತಾ ಇಲ್ಲ.
ನಿಲ್ಸ್ಬಿಟ್ಟಿದ್ದಾರೆ ಈಗ.
ಹೇಳ್ತಾರೆ ಅಷ್ಟೇ, ಬಂತು ನೋಡು, ಅದು ಬಂತು ಇದು ಬಂತು ಅಂತ ಬರ್ತಾ ಇಲ್ಲ.
ಈಗ ನಿಲ್ಲಿಸ್ಬಿಟ್ಟಿದಾರಲ್ಲ ಸರ್. ಹೋಯ್ತಲ್ವ ಸರ್ ಪಾಪ ಯಾರು ಅದು ಯಾರಿಗೋ ಸ್ವಲ್ಪ ಜನಕ್ಕೆ ಬಂತು
ನಿಂತೋಯ್ತು ನಿಂತೋಯ್ತು ನಿಲ್ಸ್ಬಿಟ್ಟಿದ್ದಾರೆ.
ಅದೇ ಈಗ ನಿಲ್ಲಿಸ್ಬಿಡ್ತಾರೆ, ಅದು ಬಸ್ ಪ್ರಯಾಣ ಕೂಡ ನಿಲ್ಲಿಸ್ಬಿಡ್ತಾರೆ. ಸೊ ನಿರಂತರವಾಗಿ ಒಬ್ಬ ಮಹಿಳೆ ಬ್ಯಾಂಕಿಂಗ್ ಕ್ಷೇತ್ರಕ್ಕೆ ಇವಾಗ ಇಪ್ಪತ್ತೊಂದನೇ ಶತಮಾನದಲ್ಲಿ ಬ್ಯಾಂಕಿಂಗ್ ಕ್ಷೇತ್ರ ಏನಂದ್ರೆ ಇವಾಗ ನೆಕ್ಸ್ಟ್ ಏನಾಗುತ್ತೆ ಅಂದ್ರೆ ನೋಟಿನ ಚಲಾವಣೆನೇ ಇರಲ್ಲ, ನೋಟೇ ಬ್ಯಾನ್ ಆಗೋಗ್ಬಿಡ್ತಾರೆ, ನೋಟೇ ಇರಲ್ಲ.
ಅಪ್ಲೈ ಮಾಡ್ಲಿ ಮಾಡ್ದೆ ಇರ್ಬೇಕಲ್ವಾ? ಅರ್ಥ ಆಯ್ತಾ ನಿಮ್ಗೆ?
ಓನ್ಲಿ ನಿನ್ ಇದೆಯಾ, ಇದ್ರಲ್ಲಿ ಇದೆಯಾ, ವಾಟ್ಸಪ್ ಗ್ರೂಪಲ್ಲಿ ಇದೆಯಾ, ಇಲ್ಲ ನಿನಗೆ ಪೇ ಟಿ ಎಮ್ ಇದೆಯಾ, ಪೇ ಟಿ ಎಮ್ ನಲ್ಲಿ ನಿನಗೆ ಅಕೌಂಟ್ ಇದಾಗುತ್ತೆ. ಇವಾಗ ವಾಟ್ಸಪ್ಪಲ್ಲೂ ನಾವು ದುಡ್ಡು ಟ್ರಾನ್ಸಾಕ್ಷನ್ ಮಾಡ್ಕೊಂತ ಇದು ಮಾಡಿದ್ರು. ಸೊ ಅಂತ ಟೈಮಲ್ಲಿ ನಮ್ಮ ಮಹಿಳೆಯರು, ಗ್ರಾಮೀಣ ಮಹಿಳೆಯರು ಅವರು ಒಂದು ಬ್ಯಾಂಕಿಂಗ್ ಕ್ಷೇತ್ರಕ್ಕೆ ಕಾಲಿಡ್ಲಿ ಅನ್ನೋ ಉದ್ದೇಶದಿಂದ ಏನ್ ಮಾಡಿದ್ರೆ, ಏ ನೀವು ಎಸ್ ಬಿ ಅಕೌಂಟ್ ಮಾಡಿದ್ರು ಬೇಡ, ನೀವು ಇದು ಮಾಡ್ತೀರಾ, ಎರಡು ವರ್ಷಕ್ಕೆ ಯಾವುದೇ ಮಹಿಳೆ ಆಗಲಿ, ಈಗ ಬೇಕಾಗಿರೋರು ಉಪಯೋಗಿಸ್ಕೊಬೋದು, ಬಡವ ಉಪಯೋಗಿಸೋ ಉಪಯೋಗ ನೂರು ರೂಪಾಯಿ ನನ್ನ ಸಂಸ್ಥೆಯಿಂದ ಎಷ್ಟೇ ನೀವು ಮಹಿಳೆಯರನ್ನ ಮಾಡಿ ನೂರು ರೂಪಾಯಿ ಆಡಿನ ನಾವು ಕಟ್ಟಿದ್ದೀವಿ, ಅದು ಯಾವ ಇದಕ್ಕೂ ಅಲ್ಲ. ಆಮೇಲೆ ತಿರ್ಗಾ ಅವ್ರಿಗೆ ನಾನು ಹೇಳೋದೇನಂದ್ರೆ, ಮಹಿಳೆಯರಿಗೆ ನೀವು ನೂರು ರೂಪಾಯಿ ತಗೊಂತೀರಪ್ಪ, ನಾನು ಆರು ತಿಂಗಳಿಗೋ ಮೂರು ತಿಂಗಳಿಗೋ ಒಂದು ಏನೋ ಸಭೆಗಳು ಮಾಡ್ತೀನಿ, ಒಂದು ಹೆಲ್ತ್ ಕ್ಯಾಂಪ್ ಮಾಡ್ತೀನಿ, ಇನ್ನೊಂದು ಮಾಡ್ತೀನಿ.
ಭವಾನಿ.
ನಾನು ಬಂದಾಗ ಅಟ್ಲೀಸ್ಟ್ ಮಖ ನೋಡ್ತೀನಿ, ನಮ್ಮ ಮೆಂಬರ್ಸ್ ಇದಾರೆ ಅಂತ, ಅದು ಒಂದು ಮಾಡ್ಬೇಕು, ಅವ್ರು ತಿಳ್ಕೊಬೇಕು ಬಂದು.
ಹೌದು, ಎಲ್ಲಾರು ಬರ್ಬೇಕು.
ಈಗ ನಾವು ನೋಡಿ ಎಲ್ಲ ಸುಮಾರು ಇವರು ಸರ್ಕಾರ ಹೇಳ್ತಾ ಇದ್ದಾರೆ, ಬೇರೆಯವರೆಲ್ಲ ಕೇಳ್ತಾ ಇದ್ದಾರೆ, ನಾವು ಇಲ್ಲೊಂದು ಹೆಲ್ತ್ ಕ್ಯಾಂಪ್ ಮಾಡ್ಬೇಕು. ಈಗ ನೀವು ಸಭೆಗಳಿಗೆ ಬಂದಾಗ ನಾನು ಸಜೆಷನ್ ತಗೋತೀನಿ. ಇದು ತಗೊಂಡು ಎಲ್ಲರೂ ಅಟ್ಲೀಸ್ಟ್ ಏನೇ ಜನಕ್ಕಿಲ್ಲ ರೀ, ನನ್ನ ಫ್ಯಾಮಿಲಿ ತಗೊಂಡಾಗ ನಾನು ಮೆಡಿಕಲ್ ಮಾಡಿ ಇದು ಮಾಡ್ತಾನ್ರಿ, ಬೇರೆ ಬೇಡ ನಮ್ಗೆ, ಬೇರೆ ಜನ ಬೇಡ, ಅವ್ರಿಗೆ ಹೇಳೋಣ, ಏ ಬರೀ ಫ್ರೀ ಮೆಡಿಕಲ್ ಕ್ಯಾಂಪ್ ಐತೆ, ಬ್ಲಡ್ ಕ್ಯಾಂಪ್ ಐತೆ, ಬನ್ರಿ ಫೆಸಿಲಿಟೀಸ್ ಮಾಡ್ತೀನಿ ನಾವ್ ಹೇಳೋಣ. ಯಾರು ಬಂದ್ರೆ ಬರೀ ನಮ್ ಒಂದು ಐವತ್ತು ಜನ ನೂರು ಜನ ಮೆಂಬರ್ಸ್ ಇದ್ವಿ, ನಮ್ಮ ಮನೆ ನಾಲ್ಕು ಜನ ಮೂರ್ ಮೂರು ಜನ ಇದ್ವಿ, ಆ ಇನ್ನೂರು ಜನ ಆಗೋಗುತ್ತೆ. ಆಮೇಲೆ ನಾನು ಸ್ಕೂಲ್ಗಳೆಲ್ಲ ನಾನು ಟೀಚರ್ಸ್ ಕೇಳ್ತಾ ಇದ್ದೀನಿ, ಆ ಮಕ್ಕಳು ಬರ್ತಾರೆ, ಮಾಡಿದ್ರೆ ಐನೂರು ಜನಕ್ಕೆ ಮೆಡಿಕಲ್ ಕ್ಯಾಂಪ್ ಏನೋ ನಾವು ಮಾಡ್ಬೋದು. ಅದರಿಂದ ಏನಾಗುತ್ತೆ ಅಂತಂದ್ರೆ ನಮ್ಮ ಸಂಸ್ಥೆನೂ ಗುರುತಿಸ್ಕೊಳ್ಳುತ್ತೆ, ನಮ್ಗೆ ಅವೇರ್ನೆಸ್ ಕ್ರಿಯೇಟ್ ಮಾಡ್ತೀನಿ ನಾನು. ನೋಡಪ್ಪ ಇಂಥ ಸಂಸ್ಥೆ ಇದೆ, ಆ ಈ ಸಂಸ್ಥೆ ನಮ್ಗೆ ಕೊಡುತ್ತೆ ಅಂತ ಫೋರ್ ಪಿಲ್ಲರ್ಸ್. ಯಾಕಂದ್ರೆ ಇದರಲ್ಲಿ ಕೃಷಿಗಳು ಇರ್ತಾರೆ, ಕ್ಯೂರ್ ಇರ್ತಾರೆ, ಎಲ್ಲರೂ ಇರ್ತಾರೆ. ಇವಾಗ ಆಧುನಿಕ ಉಪಕರಣಗಳು ಬಂದಿದೆ. ಇವಾಗ ಅಂತ ಒಂದು ಸಂಸ್ಥೆ ನನ್ನ ಹತ್ರ ಬಂದಿದೆ, ಸರ್ ಯಾರು ಇದ್ದಾರೆ.
ಇನ್ನು ಕರ್ನಾಟಕ ಮಾನವ ಹಕ್ಕುಗಳ ಪ್ರಚಾರ ಸಮಿತಿಯಿಂದ ಪದಾಧಿಕಾರಿಗಳು ಹಾಗೂ ಸಮಿತಿಗೆ ನೇಮಕ ಮಾಡಿಕೊಂಡು ಪದಾಧಿಕಾರಿಗಳಿಗೆ ಗುರುತಿನ ಚೀಟಿ ಕಾರ್ಡ್ ಹಾಗೂ ನೇಮಕಾತಿ ಆದೇಶ ಪತ್ರಗಳನ್ನು ಕರ್ನಾಟಕ ಮಾನವ ಹಕ್ಕುಗಳ ಪ್ರಚಾರ ಸಮಿತಿ ಸಂಸ್ಥಾಪಕ ಹಾಗೂ ರಾಜ್ಯಾಧ್ಯಕ್ಷ ಡಿಕೆ ಮಹೇಂದ್ರ ಕುಮಾರ್ ಅವರ ನೇತೃತ್ವದಲ್ಲಿ ಇಂದು ನಡೆಯಿತು. ಕರ್ನಾಟಕ ಮಾನವ ಹಕ್ಕುಗಳ ಪ್ರಚಾರ ಸಮಿತಿಗೆ ನೂತನವಾಗಿ ವಿವಿಧ ಘಟಕಗಳಿಗೆ ಆಯ್ಕೆಯಾಗಿರುವ ಪದಾಧಿಕಾರಿಗಳು ತುಮಕೂರು ನಗರ ಅಧ್ಯಕ್ಷರಾಗಿ ಶ್ರೀಕಾಂತ್ ತುಮಕೂರು, ಮಹಿಳಾ ಘಟಕ ಜಿಲ್ಲಾಧ್ಯಕ್ಷೆಯಾಗಿ ಮಮತಾ, ಸಂಘಟನಾ ಕಾರ್ಯದರ್ಶಿಯಾಗಿ ಗುಣವತಿ ಕುಣಿಗಲ್, ತಾಲೂಕು ಅಧ್ಯಕ್ಷರಾಗಿ ಪ್ರಕಾಶ್ ದೇವನಹಳ್ಳಿ, ತಾಲೂಕು ಅಧ್ಯಕ್ಷರಾಗಿ ಎಂ ರಾಮಕೃಷ್ಣಪ್ಪ, ಉಪಾಧ್ಯಕ್ಷರುಗಳಾದ ಎ ಸೀತಾರಾಮಯ್ಯ, ವಿ ನರಸಿಂಹಮೂರ್ತಿ, ಅಣ್ಣೇಶ್ವರ ವೆಂಕಟೇಶ್ವರವರುಗಳು, ತಾಲೂಕು ಕಾರ್ಮಿಕ ಘಟಕ ಅಧ್ಯಕ್ಷರಾಗಿ ಡಿಎನ್ ಮುನಿಕೃಷ್ಣ, ಸಂಘಟನಾ ಕಾರ್ಯದರ್ಶಿಗಳಾಗಿ ಶ್ರೀನಿವಾಸ್, ಇನ್ನು ರಾಜು ಅಗಸ್ತ್ಯ ಹಾಗೂ ರವಿಕುಮಾರ್, ಡಿಸಿ ಶಂಕರ್, ಉಪಾಧ್ಯಕ್ಷ ಪ್ರಭಾಕರ್ ಅವರು ಅವರಿಗೆ ಗುರುತಿನ ಚೀಟಿ ಕಾರ್ಡನ್ನು, ಆದೇಶ ಪತ್ರಗಳನ್ನು ಕರ್ನಾಟಕ ಮಾನವ ಹಕ್ಕುಗಳ ಪ್ರಚಾರ ಸಮಿತಿ ಸಂಸ್ಥಾಪಕರು ಹಾಗೂ ರಾಜ್ಯಾಧ್ಯಕ್ಷ ಡಿ ಕೆ ಮಹೇಂದ್ರ ಕುಮಾರ್ ಅವರ ನೇತೃತ್ವದಲ್ಲಿ ವಿತರಿಸಲಾಯಿತು. ಸಭೆಯಲ್ಲಿ ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಮಹಿಳಾ ಘಟಕ ಅಧ್ಯಕ್ಷೆ ಪುನೀತ್ ಅವರು ಕೂಡ ಮಾತನಾಡಿದರು. ರಾಜ್ಯ ಉಪಾಧ್ಯಕ್ಷ ಎಂ ಝೆಡ್ ಸರ್ಕಾರ್ ಅವರು ಕೂಡ ಮಾತನಾಡಿದರು. ನೂತನವಾಗಿ ಸಮಿತಿಗೆ ಆಯ್ಕೆಯಾದವರು ಗುರುತಿನ ಐಡಿ ಕಾರ್ಡ್ ಹಾಗೂ ಆದೇಶ ಪತ್ರಗಳನ್ನು ಸ್ವೀಕರಿಸಿ ಅವರು ಮಾತನಾಡಿದರು. ಹಾಗೆ ಸಹಕಾರ ನೀಡುತ್ತಿರುತ್ತಾರೆ, ಅವರಿಗೆಲ್ಲ ನಮ್ಮ ಅಭಿನಂದನೆಯನ್ನು ಸಲ್ಲಿಸುತ್ತೇವೆ ಎಂದು ಹೇಳಿದ್ದಾರೆ. ಸಂಘಟನೆಯ ಎಲ್ಲಾ ಘಟಕಗಳು ಹಾಗೂ ಅಧ್ಯಕ್ಷರುಗಳು, ಉಪಾಧ್ಯಕ್ಷರು ಹಾಗೂ ಪ್ರಧಾನ ಕಾರ್ಯದರ್ಶಿಗಳು, ಕಾರ್ಯದರ್ಶಿಗಳು ಇನ್ನೂ ಸೇರಿದಂತೆ ಎಲ್ಲಾ ಸದಸ್ಯರು ಕೂಡ ಇಲ್ಲಿ ಭಾಗಿಯಾಗಿದ್ದರು.
ಅಧ್ಯಕ್ಷರು, ರಾಜ್ಯ
ರಾಜ್ಯ ಉಪಾಧ್ಯಕ್ಷ.
ರಾಜ್ಯ ಉಪಾಧ್ಯಕ್ಷರು ಮತ್ತು ಜಿಲ್ಲಾ, ತಾಲೂಕು ಮತ್ತೆಲ್ಲ ಪದಾಧಿಕಾರಿಗಳಿಗೂ ನನ್ನ ವಂದನೆಗಳು. ಆ, ಮಾನವ ಹಕ್ಕುಗಳು ಬೇ ಹೇಳ್ಬೇಕಾದ್ರೆ ತುಂಬ ಇದೆ. ಅದನ್ನು ನಾವು ಅಳವಡಿಸ್ಕೊಂಡು ಯಾರು ಕಷ್ಟದಲ್ಲಿರ್ತಾರೋ ಮತ್ತು ನಮ್ಮ ಸಲಹೆ ಕೇಳ್ಕೊಂಡು ಯಾರು ಬರ್ತಾರೋ ನಾವು ಅವ್ರಿಗೆ ಸಹಾಯ ಮಾಡಬೇಕು. ಮತ್ತು ಯಾವ ಸಮಯ ಸಂದರ್ಭ ನಾವು ಅಯ್ಯೋ ನಮ್ಗೆ ಈ ಟೈಮ್ ಆಗಲ್ಲ, ಆ ಟೈಮ್ ಆಗಲ್ಲ ಅನ್ಬಾರ್ದು. ನಮ್ಮ ಸಮಯ ಸ್ವಲ್ಪ ಅದಕ್ಕೆ ಅವಕಾಶ ಕೊಟ್ಟು ನಾವು ಅದನ್ನ ಮಾಡ್ಕೊಂಡು ಹೋಗ್ಬೇಕು. ಮತ್ತು ಈ ಪೊಲೀಸ್ ಸ್ಟೇಷನು ಅಂಥದ್ದು ಮತ್ತು ಬೇರೆ ಈ ಮಹಿಳಾ ದೌರ್ಜನ್ಯಗಳದ್ದು ಅದ್ರ ಬಗ್ಗೆ ಸ್ವಲ್ಪ ನಾವು ಹೆಚ್ಚಿನ ಪ್ರಾಮುಖ್ಯತೆ ಕೊಡಬೇಕು ಅಂತ ನನ್ನ ಅಭಿಪ್ರಾಯ.
ಒಂದು ಐದು ನಿಮಿಷ sir, human rights ಆಫೀಸಲ್ಲಿ ಇದ್ದೀನಿ.
First of all human rights ಅಂದರೆ ಏನು, ಅದು ಮೇನು ನಮ್ಮ ಮೆಂಬರ್ಸ್ ಎಲ್ಲ ತಿಳ್ಕೋಬೇಕು. ಅದಕ್ಕೆ ನಮ್ಮ ಗ್ರೂಪ್ನಲ್ಲಿ ಅದು ವಿಡಿಯೋಸು ಇದು ಹಾಕ್ತಾನೆ ಇರ್ತೀವಿ. ಅದನ್ನು ಖಂಡಿತವಾಗಿ ಒಂದಲ್ಲ ಎರಡು ಮೂರು ಸಲ ಅದು ನೋಡ್ತಾ ಇರಿ. ಕನ್ನಡ ಇಂಗ್ಲೀಷ್ ಪೇಪರ್ಸು ಇದನ್ನು ಹಾಕ್ತೀವಿ, ಅದನ್ನು ಅಬ್ಸರ್ವ್ ಮಾಡ್ತಾ ಇರಿ. ಆವಾಗ ನಮಗೆ ಗೊತ್ತಾಗುತ್ತೆ. ಹ್ಯೂಮನ್ ರೈಟ್ಸು ಮೇನು ಕೇವಲ ಐದು ಫುಲ್ ಕಂಡೀಷನ್ಸ್ ಏನಂದರೆ, ಮಾನವರು ಎಲ್ಲರೂ ಒಬ್ಬರೇ. ನಾವು ಈ ಧರ್ತಿ ಮೇಲೆ ಹುಟ್ಟಿದ್ದೀವಿ, ನಮಗೆ ಹಕ್ಕು ಐತೆ ಈ ಜಮೀನ್ ಮೇಲೆ. ಆ ಹಕ್ಕು ಏನಂದರೆ ನಮ್ಮನ್ನು ಯಾರು ಕಡೆಗಣಿಸ್ಬಾರದು, ತೊಂದರೆ ಕೊಡಬಾರ್ದು. ಇನ್ನೊಂದೇನು, ನಾವು ಮಕ್ಕಳಿಗೆ ನಮ್ಮನಿಗೆ ಈ ಸ್ಕೂಲ್ ಸೇರಿಸ್ತೀವಿ. ಏ ನಿನಗೆ ಓದಿಸಲ್ಲ, ನೀನು ಈ ಸ್ಕೂಲ್ನಲ್ಲಿ ಇಲ್ಲ ಅಂತ ಹೇಳೋ ಅಧಿಕಾರ ಯಾರಿಗೂ ಇಲ್ಲ, ಯಾವ ಕಾಲೇಜ್ ಆಗಲಿ ಯಾವ ಸ್ಕೂಲ್ ಆಗಲಿ.
ಅದಕ್ಕೆ ನಾವು ಕೈ ಜೋಡಿಸ್ಬೇಕು ಅಂತೇಳಿ ಈ ಹ್ಯೂಮನ್ ರೈಟ್ಸ್ ಅನ್ನ ಒಂದು ಸಂಘಟನೆ ಎದ್ದಿ ಏನ್ ಹೇಳಿ ಇದಕ್ಕೆ ನಮ್ಮ ಅಧ್ಯಕ್ಷರಾದ ಮೋಹನ್ ಸರ್ ಎಲ್ಲಾರ್ಗು ಕೈಗೋಡ್ ಕೈಜೋಡಿಸಿ ಎಲ್ಲ ಡಿಸ್ಟಿಕ್ಕಲ್ಲೂ ಹ್ಯೂಮನ್ ರೈಟ್ಸ್ ಬಗ್ಗೆ ತಿಳುವಳಿಕೆ ನೀಡಬೇಕು. ಮತ್ತೊಂದು, ಯಾವ ಜನಕ್ಕೂ ಯಾವುದೇ ರೀತಿ ತೊಂದರೆ ಆದ್ರೂ ಒಂದು ಸ್ಕೂಲ್ನೇ ದತ್ತು ತಗೊಳ್ಳೋದ್ರಿಂದ ಇರ್ಬೋದು, ಒಂದು ಬಡ ಮಕ್ಳಿಗೆ ಸಹಾಯ ಮಾಡೋದ್ರಿಂದನೇ ಇರ್ಬೋದು, ಮತ್ತೆ ಇದು ಇನ್ನೊಬ್ರಿಗೆ ಯಾವ ರೀತಿ ಹ್ಯೂಮನ್ ರೈಟ್ಸಿಂದ ನಾವು ಸರ್ಕಾರದ ಯಾವುದೇ ಸವಲತ್ತು ಇಲ್ದಲೇ ನಾವೇ ಕೈ ಜೋಡಿಸಿ ಮಾಡ್ಬೋದು ಅನ್ನೋದನ್ನ ನಮಗೆ ತಿಳುವಳಿಕೆ ನೀಡಿದ್ದಾರೆ. ಮತ್ತೆ ಹ್ಯೂಮನ್ ರೈಟ್ಸು ಏನು, ಯಾವ ರೀತಿ ಬಲವಾಗಿ ಇರುತ್ತೆ ಅನ್ನೋದಕ್ಕೋಸ್ಕರ, ಯಾವ ರೀತಿ ಬಲವಾಗಿರುತ್ತೆ, ಅದ್ರ ಬಗ್ಗೆ ಏನೇನಿದೆ, ಸಾಮಾಜಿಕ ಅಂಕುಡೊಂಕುಗಳನ್ನ ಹೆಂಗ್ ತಿದ್ಬೋದು ನಾವೆಲ್ಲ ಒಗ್ಗೂಡಿದ್ರೆ ಅಂತ ಹೇಳಿ ಅದಕ್ಕೆ ಧೈರ್ಯ ತುಂಬಿ ಮುನ್ ಮುಂದೆ ಏನು ನಾವು ಕಾರ್ಯಕ್ರಮವನ್ನು ಕೈಗೂಡಿದ್ರೆ ನಾವೆಲ್ಲರೂ ಕೈ ಜೋಡಿಸಿ ಏನು ಮಾಡ್ಬೋದು ಅನ್ನೋ ರೀತಿಲಿ ಹ್ಯೂಮನ್ ರೈಟ್ಸ್ ಅನ್ನೋ ಒಂದು ಅಧಿಕಾರನ ನಮಗೆ ಕೊಟ್ಟು ನೀವು ಅದ್ರ ಬಗ್ಗೆ ತಿಳ್ಕೊಳ್ಳಿ.
ಅಲ್ಲಿ ನಾವು ಕೈ ಜೋಡಿಸ್ಬೇಕು, ಎಲ್ಲಾರ ಜೊತೆನೂ ಒಗ್ಗೂಡ್ಬೇಕು. ಯಾರಿಗೆ ತೊಂದರೆ ಆಗುತ್ತೋ ನಮ್ಮ ಸಮಯ ಬಿಡುವು ಮಾಡ್ಕೊಂಡೋಗಿ ಅವರಿಗೆ ಏನು ತೊಂದರೆ ಇದೆಯೋ ಅದನ್ನ ನಿವಾರಣೆ ಮಾಡಬೇಕು. ಅದೇ ಮಾನವ ಹಕ್ಕು. ಹಾಗಾಗಿ ಈ ಮಾನವ ಹಕ್ಕನ್ನ ಎಲ್ಲರೂ ಕಲಿ ಎಲ್ಲರ ಸಹಾಯಕ್ಕೂ ಕೈ ಜೋಡಿಸ್.
ಅಂತ ಇದ್ದಾನೆ, ಗಂಡು ಮಕ್ಳು ಬೇಕು, ಹೆಣ್ಮಕ್ಳಿಗೂ ಬೇಕು. ಆದ್ರೆ ತುಂಬಾ ಕಡು ಬಡವರಿಗೆ, ತುಂಬಾ ನೊಂದ ಮಹಿಳೆಯರಿಗೆ ಏನು ನಾವು ಸಹಾಯ ಮಾಡೋಕೆ ಹೋಗಿದ್ವಿ, ಅದು ಈ ಮುಖಾಂತರ ಮಾಡ್ಬೇಕು ಅಂದ್ರೆ ಕೇಳ್ಕೊತೀನಿ ಅಷ್ಟೇ. ಎಲ್ಲರೂ ಕೂಡ ಸಹಾಯ ಮಾಡಿ, ಎಲ್ಲರೂ ಮನ್ಸಿರುತ್ತೆ, ಆದ್ರೆ ಒಂದು ಅಧಿಕಾರ ಇರಲ್ಲ. ಈಗ ನಮ್ಗೆ ಕೊಟ್ಟಿದ್ದಾರೆ, ಈಗ ಮಾನವ ಹಕ್ಕು ಆಯೋಗ ಅನ್ನೋದು ಅಧಿಕಾರ ಕೊಟ್ಟಿದ್ದಾರೆ. ಅದು ಏನು ಮಹೇಶ್ ಸರ್ ಮುಖಾಂತರ, ನಾವು ಅಧ್ಯಕ್ಷರ ಮುಖ ಏನ್ ಬೇಕು ತಿಳುವಳಿಕೆ, ಇನ್ನೂ ತಿಳುವಳಿಕೆ ತಗೊಂಡು ನಾವು ಹೆಚ್ಚಿನ ರೀತಿಯಲ್ಲಿ ಆ, ಸಹಾಯ ಮಾಡಬೇಕು ಇದೆ. ಮಾನವ ಹಕ್ಕು ಅಂದ್ರೆ ಸಹಾಯ ಮಾಡೋಂಥದ್ದೇನೆ ಇದ್ರು ಅವ್ರ ಹಕ್ಕನ್ನು ಅವ್ರಿಗೆ ಎತ್ತಿ ಹಿಡಿಬೇಕು, ನಾವು ತೋರಿಸ್ಬೇಕು, ಅದು ಮಾಡ್ಬೇಕು ಅಂತ ನಾವು ಅನ್ಕೊಂಡಿದೀವಿ. ನಮ್ಮ ತಾಲೂಕಲ್ಲಿ ಅಧ್ಯಕ್ಷರು ಮುಖಾಂತರ, ನಮ್ಮ ಕಾರ್ಯದರ್ಶಿ ಮುಖಾಂತರ ಎಲ್ಲ ಕೂಡ ನಾವು ಅನುಕೂಲ ಮಾಡ್ಬೇಕು ಅಂತ ಅನ್ಕೊಂಡಿದೀವಿ. ಆದ್ರೆ ಮಾಡ್ತೀವಿ. ಅದಕ್ಕೆ ಎಲ್ಲರೂ ಸಪೋರ್ಟ್ ಕೂಡ ನಮಗ್ ಬೇಕು.
ಇದೊಂದು ನಾವು ಸಂಘಟನೆ ಮೂಲಕವಾಗಿ ನಮಗೆ ಅಧಿಕಾರ ಕೊಟ್ಟಂಥ ಮಹೇಂದ್ರ ಸರ್ಗೆ ಮತ್ತು ನಮ್ಮ ಎಡಿಟರ್ ಎಲ್ಲ ಇವರಿಗೆ, ನಮ್ಮ ತಾಲೂಕು ಅಧ್ಯಕ್ಷರಿಗೆ ಎಲ್ಲರಿಗೂ ವಂದಿಸಿ ಎರಡು ಮಾತುಗಳು.
ಕರ್ನಾಟಕ ನಂಬರ್ ಒನ್ ಸಂಪಾದಕ, ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ವರದಿ ಸೀತಾರಾಮ್.
ಪವಿತ್ರನು ಶಕ್ತಿ ರೂಪನು ಅವಿನಾಶಿನು.